ನನ್ನ ಸ್ನೇಹಿತ ಸುನಿಲ್ ಒಳ್ಳೇದಾಗ್ಲಿ ಆ ಒಂದು ಒಳ್ಳೆ ಹೊಟ್ಟೆ ತುಂಬಾ ರುಚಿಕರವಾದ ಶುಚಿಕರವಾದ ಹೋಟೆಲ್ ಓಪನ್ ಮಾಡಿದ್ದಾರೆ ಶುಭಾಶಯಗಳು ಮೀನಾಕ್ಷಿ ಬಗ್ಗೆ ಕೇಳಿ ತಿನ್ನೋದ್ರ ಬಗ್ಗೆ ಕೇಳಿ ಒಂದ್ ತಿಂಡಿ ಹೇಳ್ತೀನಿ ಒಂದ್ ಗಂಟೆ ಹೇಳ್ತೀನಿ ಬುಟ್ಟ ಏನು ಕೇಳ್ಬಿಡಿ ಏನು ಗೊತ್ತಿಲ್ಲ ನಾನು ಅವನಲ್ಲ ನನಗೂ ಅದಕ್ಕೂ ಸಂಬಂಧ ಇಲ್ಲ ನಾನು ಏನು ಗೊತ್ತಿಲ್ಲ ಸಂಬಂಧ ಇಲ್ಲ ಯಾವ್ದ್ರ ಬಗ್ಗೆ ಗೊತ್ತಿಲ್ಲ ನಂಗೆ ನೀನು ತಿನ್ಬೇಕು ಈಗ ಬಂದಿರೋದು ತಿನ್ನೋದ್ ಬಿಟ್ಟರೆ ನೀವು ತಿನ್ಬೇಕು ಕಾಫಿ ಕುಡ್ದೆ ಚೆನ್ನಾಗಿತ್ತು ಗುಡ್ ಅಣ್ಣ ಅಣ್ಣ ಅವಾಗಿ ನಿಮ್ ಬಗ್ಗೆ ಮಾತಾಡ್ತಾ ಇರೋದು ಒಂದು ನನ್ನ ಗೆಳೆಯ ಸ್ನೇಹಿತ ಸುನಿಲ್ ಹೋಟೆಲ್ ಇದು ಸೊ ಹೋಟ್ಲು ಬಗ್ಗೆ ಕೇಳಿ ಒಂದ್ ದಿನ ಮಾತಾಡ್ತೀನಿ ಹೋಟ್ಲ್ ಅಡುಗೆ ಬಗ್ಗೆ ಕೇಳಿ ಒಂದ್ ತಿಂಗಳು ಮಾತಾಡ್ತೀನಿ ಬೇರೆ ಏನು ಕೇಳ್ಬಿಡಿ ನಾನು ಅಲ್ಲ ನನ್ಗೇನು ಗೊತ್ತಿಲ್ಲ ನನ್ಗೂ ಅದಕ್ಕೂ ಸಂಬಂಧ ಇಲ್ಲ ಹೆಂಗೆ ನಾನು ಬರೋಣ ಎಲ್ಲಗೂ ಕುಂತ ಅಣ್ಣ ಏನ ತಿನ್ನೇ ಬಿಡಿ ಫಸ್ಟ್ ಮೊದಲನೇದು ಹೇಳದಿ ಕೇಳಿ ತುಂಬಾ ಶುಚಿಕರವಾದ ರುಚಿಕರವಾದ ಒಳ್ಳೊಳ್ಳೆ ಫುಡ್ ಇದೆ ಬನ್ನಿ ತಿನ್ನೋಣಿ ಅದೇ ನ್ಯೂಸ ಹೊಡಿತಾ ಇದೀರಾ ಪೆನ್ ಡ್ರೈವ್ ಸಿಕ್ತು ಅದಾಯ್ತು ಇದಾಯ್ತು ಅವ್ರು ಯಾರು ಬಿಟ್ಬಿಟ್ರು ಅವ್ರದ್ದೇನೋ ಅದಾಯ್ತು ಬಿಟ್ಬಿಡಿ ಒಳ್ಳೊಳ್ಳೆ ವಿಚಾರ ಮಾತಾಡೋಣ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ನವೆಂಬರ್ ಒಂದನೇ ತಾರೀಕು ಬರ್ತೈತೆ ಮಾತಾಡಿ ಫಸ್ಟ್ ಐಟ ಮುಂದಿನ ತಿಂಗಳು ಬರ್ತೈತೆ ಕೇಳಿ ಕೊಕೇನ್ ಬಗ್ಗೆ ಸಿನಿಮಾ ನಡೀತೈತೆ ಕೇಳಿ ಹೇಳ್ತೀನಿ ಮೊನ್ನೆ ಫೈಟ್ ಮಾಡ್ಬಿಟ್ಟು ಬಂದೆ ಅದ್ರ ಬಗ್ಗೆ ಕೇಳಿ ಹೇಳ್ತೀನಿ ಊಟ ತಿನ್ನಕ್ ಬಂದೆ ಕೇಳಿ ಹೇಳ್ತೀನಿ ಬೇರೆ ಯಾವ್ದ್ರ ಬಗ್ಗೆ ನಂಗೆ ಕೇಳ್ಬೇಡಿ ನಂಗೆ ಏನು ಗೊತ್ತಿಲ್ಲ ನಂಗೆ ಅದಕ್ಕೂ ಸಂಬಂಧ ಇಲ್ಲ